ಅಂಬುರುಗದಳ ನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕುತಿಯೊಳು ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕುತಿಯೊಳು ಅಂಬಿಕಾಸುತ ವಿಘ್ನರಾಜನ ಬಿರಿದು ಸಂಸ್ತುತಿಸಿ ವಿಘ್ನರಾಜನ ಬಿರಿದು ಸಂಸ್ತುತಿಸಿ ಅಂಬುನಿಧಿಯ ಆತ್ಮಜಗೆ ಕೈ ಮುಗಿದು ಅಂಬುಜಾಸನ ವಾಳಿಯರ ಪಾದಾಂಬುಜಗೆ ಪಡಮಡುತ್ತ ವರ್ಣಿಬೇಡಿ ಕಥಾಮೃತವ. ತಾನ ಸಕಲ ಚರಾಚರಂಗಳ ಪ್ರಾಣರೂಪವೆನುತ್ತಲ. ಆ ಆ ಆ ಆ ಆ.
ತಾನೇ ಸಕಲ ಚರಾಚರಂಗಳ ಪ್ರಾಣರೂಪವೆನುತ್ತಳ ಪವಮಾನ ಚರಿಸುತ್ತ
ನಾನು
ಪವಮಾನ ಚರಿಸುತ್ತ ಬರಲು ವೃಕ್ಷನುದ್ಯಾನದೆಡೆಗೆ ಪವಮಾನ ಚರಿಸುತ್ತ ಬರಲು ವೃಕ್ಷನುದ್ಯಾನದೆಡೆಗೆ ತಾನೆ ಸಕಲ ಚರಾಚರಂಗಳ ಪ್ರಾಣರೂಪವೆನುತ ಆ ಆ
ಜಯ ನಮೋ ಶ್ರೀಮನ್ನಾರಾಯಣ, ನೀನೇ ರಕ್ಷಿಸಬೇಕು ತಂದೆ.
ಹಾ
ಪ್ರಪಂಚದಲ್ಲಿರುವಂತಹ ಸಕಲ ಜೀವರಾಶಿಗಳಿಗೂ ಪ್ರಾಣದೇವನಾದಂತಹ ನಾನೇ ವಾಯುದೇವ.
ಆ ಹ್ಮ್ ಯಾಕೋ?
ಯಾಕೆ ಹೇಳಿದೆ? ಪ್ರಪಂಚದಲ್ಲಿರುವಂತಹ ಎಲ್ಲಾ ಜೀವರಾಶಿಗಳಿಗೂ ಒಂದೆರಡು ದಿವಸ ಆಹಾರ ಅಥವಾ ನೀರನ್ನು ಬಿಟ್ಟು ಬದುಕಲೂಬಹುದು.
ಹ್ಮ್ ಹಾ ಆ
ಆದರೆ ಒಂದು ಕ್ಷಣದಕ್ಕೂ ಗಾಳಿಯಾದ ವಾಯುವಂತಹ ನನ್ನನ್ನು ಬಿಟ್ಟು ಬದುಕುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ
ಅಷ್ಟು ಮಾತ್ರವಲ್ಲ, ಅಂದರೆ ಪ್ರತಿನಿತ್ಯವೂ ನಾನು ಮನುಷ್ಯರಿಗೆ ಬೇಕಾದವನಿದ್ದೇನೆ.
ಹ್ಮ್ ಆ ಆ ಆ
ಅಷ್ಟು ಮಾತ್ರವಲ್ಲದೆ ಅಷ್ಟ ದಿಕ್ಪಾಲಕರಲ್ಲಿ ಓರ್ವನೆನಿಸಿಕೊಂಡಿದ್ದೇನೆ.
ಆ
ಪಂಚಭೂತಗಳಲ್ಲೂ ಸ್ಥಾನವನ್ನು ಗಿಟ್ಟಿಸಿಕೊಂಡವನಿದ್ದೇನೆ.
ಆ ಆ
ಪ್ರತಿನಿತ್ಯದಂತೆ ನಮ್ಮೊಡೆಯನಾದಂತಹ ದೇವೇಂದ್ರ ಪ್ರಪಂಚದಲ್ಲಿ ಆಗುವಂತಹ ಆಗು ಹೋಗುಗಳ ಬಗ್ಗೆ ಸಮಾಲೋಚನೆಯನ್ನು ಮಾಡುವುದಕ್ಕೆ ಸಭೆಯನ್ನು ಕರೀತಾನೆ.
ಆ ಹ್ಮ್ ಹ್ಮ್ ಓಹೋ.
ಇಂದು ಹಾಗೆ ಸಭೆಯನ್ನು ಮುಗಿಸಿ ಇಲ್ಲಿಗೆ ಬಂದವನಿದ್ದೇನೆ.
ಆ
ನನ್ನ ಮನದಲ್ಲೊಂದು ಆಸೆ ಉಂಟಾಗುತ್ತಾ ಉಂಟು.
ಓಹೋ.
ನನ್ನಿಂದಲೇ ಉಂಟಾದಂತಹ ಶಕ್ತಿಯೊಂದು ಭೂಲೋಕಕ್ಕೆ ಹೋಗಬೇಕು, ಅದರಿಂದ ಮನುಜರಿಗೆ ಪ್ರಯೋಜನ ಆಗಬೇಕು, ಧರ್ಮ ಸ್ಥಾಪನೆ ಆಗಬೇಕು ಎನ್ನುವುದಾಗಿ.
ಆ ಹ್ಮ್ ಆ
ಆದರೆ ಏನು ಮಾಡೋಣ ಹೇಳಿ? ದೇವರು ನಮಗೆ ಅವಕಾಶವನ್ನು ಕೊಡಬೇಕಷ್ಟೇ.
ಆ
ಆದ್ರೆ ಈ ಸಂದರ್ಭ ನನ್ನ ಮನಸ್ಸೇನೋ ಚಂಚಲವಾಗುತ್ತಾ ಇದೆ, ಭೂಲೋಕಕ್ಕೆ ಹೋಗಬೇಕು ಎನ್ನುವುದಾಗಿ.
ಆ ಆ
ಭೂಲೋಕಕ್ಕೆ ಹೋದೆ ಅಂತಾದ್ರೆ ವಿಶೇಷವನ್ನು ಕಾಣಬಹುದು.
ಹೌದು.
ಪ್ರತಿನಿತ್ಯ ಬದಲಾವಣೆ ಎಲ್ಲಿ ಅಂತ ಕೇಳಿದ್ರೆ ಅದು ಭೂಲೋಕದಲ್ಲಿ.
ಆ
ಅದಕ್ಕಾಗಿ ಪ್ರತಿನಿತ್ಯವೂ ನಾನು ಅಲ್ಲಿಗೆ ಹೋಗುವವನಿದ್ದೇನೆ, ತಂಪಾದಂತಹ ಗಾಳಿಯನ್ನು ಬೀಸುತ್ತಾ ಹೋಗುವವನು.
ಆ ಆ ಹ್ಮ್
ಆದರೆ ಇಂದಿನ ಸಂದರ್ಭ ಶರೀರವನ್ನು ಹೊಂದಿಕೊಂಡೇ ನಾನು ಭೂಲೋಕಕ್ಕೆ ಹೋಗಬೇಕೆಂಬುದಾಗಿ ಯೋಚನೆಯನ್ನು ಮಾಡಿದ್ದೇನೆ. ತೆರಳುತ್ತೇನೆ.
ಅಂತರಂಗದೆ ತಿಳಿದು ಹದನವ,
ಹ್ಮ್
ಅಂತರಂಗದಿ ತಿಳಿದು ಹದನವ, ಕಾಂತಗರಿವಾಗ ತಂದದಿಯಗೆ,
ಹಾ
ಕಾಂತಯಳಗರಿವಾಗ ತಂದದು ತವಕದೊಳಿದು ರಮಿಸಿದ ಸಿದ್ಧಯೋಗದಲ್ಲಿ ಏ ಏ
ನಮ್ಮದಾದಂತಹ ದೇವಲೋಕವನ್ನು ಬಿಟ್ಟು ಕರ್ಮಲೋಕಕ್ಕೆ ಬಂದವನಿದ್ದೇನೆ.
ಆ ಆ
ಇಲ್ಲಿಯ ಸೊಬಗನ್ನೆಲ್ಲ ನೋಡಿದಂತಹ ನನಗೆ ಮನಸ್ಸಿಗೇನೋ ಬಹಳ ಸಂತೋಷವಾಗುತ್ತಾ ಉಂಟು.
ಹ
ಆದ್ರೆ ನನ್ನ ಮನಸ್ಸೇನೋ ಸೆಳೆತಕ್ಕೊಳಗಾಗುತ್ತಾ ಇದೆ. ಚಂಚಲಕ್ಕೆ ಕಾರಣ ಏನೆಂಬುದಾಗಿ ಗೊತ್ತಾಗುತ್ತಾ ಇಲ್ಲ, ಸೆಳೀತಾ ಇದೆ. ಹೋಗುತ್ತೇನೆ. ಏನೋ ಆಶ್ಚರ್ಯವನ್ನು ಕಾಣುತ್ತಾ ಇದ್ದೇನೆ. ತರುಣಿ ಓರ್ವಳು ನನ್ನ ಕುರಿತಾಗಿ ತಪಸ್ಸನ್ನಾಚರಿಸ್ತಾ ಇದ್ದಾಳೆ. ಅರಿತುಕೊಂಡಿದ್ದೇನೆ, ವಾಯುದೇವನಿಂದ ಒಬ್ಬ ಪುತ್ರ ಬೇಕು ಎನ್ನುವುದು ಆಕೆಯ ಆಶೆಯಾಗಿದೆ.
ಆ ಓಹೋ ಆ
ಮೊದಲೇ ಹೇಳಿದ ಹಾಗೆ ನನ್ನದೊಂದು ಶಕ್ತಿ ಭೂಲೋಕಕ್ಕೆ ಹೋಗಬೇಕೆಂಬುದಾಗಿ ನಾನು ಯೋಚಿಸಿದ್ದೆ.
ಹ್ಮ್
ದೇವರು ಅವಕಾಶ ಕೊಡುವವರೆಗೆ ಕಾಯಬೇಕು. ನಾನು ಮಾಡ್ತೇನೆ ಎಂಬುದಾಗಿ ಅವಸರದಿಂದ ಮಾಡಿದೆವು ಅಂತಾದ್ರೆ ಅವಕಾಶ ಕೊಟ್ಟರೂ ಪ್ರಯೋಜನ ಇಲ್ಲ.
ಆ ಇಲ್ಲ.
ಈ ಸಂದರ್ಭ ಅವಕಾಶ ಕೊಟ್ಟಿದ್ದಾರೆ ಯಾಕೆ?
ಯಾಕೆ?
ನಾನು ಮಾಡಿ ತೋರಿಸ್ತೇನೆ ಅನ್ನುವಂತಹ ಧೈರ್ಯ ಅವರಿಗಿದೆ, ಅದಕ್ಕಾಗಿ ಇಂತಹ ಅವಕಾಶವನ್ನು ನನಗೆ ಕೊಟ್ಟಿದ್ದಾರೆ.
ಹಾ ಆ
ಹಾಗಂತ ದೇವನಾದಂತಹ ನಾನು ಓರ್ವಳು ಗಿರಿಯಲ್ಲಿರುವಂತಹ ಈ ಹೆಣ್ಣನ್ನು ಕೂಡಿದರೆ ಸರಿಯಾಗುತ್ತದ ಹೇಳಿ?
ಆ
ಲೋಕಾಪವಾದಕ್ಕೆ ನಾನು ಕುತ್ತಾಗುತ್ತ ಆಗುವನಿದ್ದೇನೆ.
ಹ್ಮ್
ಹಾಗಿದ್ರೆ ಏನು ಮಾಡಲಿ? ಸಿದ್ಧ ಯೋಗದಿಂದ ಆಕೆಯನ್ನು ಕೊಡಬೇಕು. ತೆರಳುತ್ತೇನೆ.
ಏನಮ್ಮ ಜನನಿ ನೀನು ಅಮ್ಮ, ಏಳಮ್ಮ ಜನನಿ ನೀನು, ಏಳಮ್ಮ ಏಳಮ್ಮ ಜನನಿ ನೀನು ಅಮ್ಮ ಅಮ್ಮ. ಆ ಆ ಆ ಆ ಆ ಆ ಆ.